ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಾಡಲ್ ಸರ್ ಗಾಡಿ?
ಅಲ್ಲ, ಅಲ್ಲೇ ಡಾಕ್ಯುಮೆಂಟ್ಸ್ ಕಳ್ಸಿದ್ದೆ ಅಲ್ವಾ ನಿನಗೆ? ಒಂದು ನಿಮಿಷ ತಡಿ.
ಎರಡು ಸಾವಿರದ ನಾಲ್ಕು ಮಾಡಲು.
ಹ್ಮ್ ಹ್ಮ್.
ಓನರ್ಶಿಪ್ ಸೆಕೆಂಡ್ ಆಗಿದೆ.
ಅದು ಇನ್ಸೂರೆನ್ಸ್ ಎಫ್ ಸಿ ಲ್ಯಾಪ್ಸ್ ಆಗೈತೆ.
ಹ್ಞೂ.
ನಮ್ಮ ಜೀವನ ಕೊಟ್ಟಿರುತ್ತೆ.
ಹಲೋ.
ಹೇಳು ಹೇಳು ಹೇಳು.
ಇದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ ಗಾಡಿ?
ಇಲ್ಲ, ಹಂಗೆ ಕೊಡ್ತೀವಮ್ಮ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಬಂದ್ಬಿಟ್ಟು ಅರವತ್ತೈದು ಎಪ್ಪತ್ತೇನೋ ಹೊಡಿ, ಎಪ್ಪತ್ತು ಚಿಲ್ಲರೆ ಹೊಡಿರ್ಬೇಕು. ಗೊತ್ತಿಲ್ಲ, ನೋಡಿಲ್ಲ ನಾನು, ಮೀಟರ್ ನೋಡ್ಬೇಕು.
ಯಾವ್ದು? ಯಾವ್ದು ಗಾಡಿ ಇದು?
ಓಪೋಲ್.
Opel Corsa ಅಂತ. ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಗಾಡಿ ಕಂಡೀಷನ್ ಎಲ್ಲ ಸರ್ವಿಸ್ ಆಗಿ ನಿಲ್ಸಿರೋದು.
ಹ್ಞೂ.
ಓಡಿಸಿಲ್ಲ ಮಾತ್ರ.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
ಗಾಡಿ ಪವರ್ ವಿಂಡೋ ಎಲ್ಲ.
ಹ್ಞೂ.
ಮಾಮೂಲಿ ನಾರ್ಮಲ್ ಸಿಕ್ಸ್ ಫೈವ್ ಗೇರ್ಸ್.
ಪವರ್ ಹ್ಞೂ ಹ್ಞೂ ಹ್ಞೂ
ಮಾಮೂಲಿ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಚಾಮರಾಜಪೇಟೆ.
ಯಾವುದು?
ಚಾಮರಾಜಪೇಟೆ, ಚಾಮರಾಜಪೇಟೆ.
ಚಾಮರಾಜಪೇಟೆ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
Thirty five.
ಮೂವತ್ತೈದು ಹೇಳ್ತಿದ್ದೀರಾ?
Thirty to thirty five ಅಂತ ಹಾಕಿರೋ.
ಹಾಂ ಹಾಂ.
ತರ್ಟಿ ಬಂದ್ರು ಕೊಡೋಣ, ಪರವಾಗಿಲ್ಲ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನಮ್ಮ
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ತರ್ಟಿ ತರ್ಟಿ ಸಾಕಮ್ಮ.
ಒಂದು ಮೂವತ್ತು ಸಾವಿರ.
ಹ್ಮ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.